ಊರಾಗ ನಾನು ಒಳ್ಳೆಯ ಹುಡುಗ, ಸ್ಟೇಟಸ ಇಡತೀನ ನಿನ್ನ ಹೆಸರಿನ ಮ್ಯಾಗ. ಗೆಳೆಯರು ಕೇಳಿದರ ಗೆಳತಿಯಾಗ ಹಾಡಿ ಹೇಳ್ತೀನ ನಿನ್ನ ಹೆಸರಿನ ಮ್ಯಾಗ.
ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಕನಕ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ಹೊಸ ನೋಡ್ತಿದ್ದೆ ನನ್ನ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋಕ್ಕೆ ಸೌಂಡನ್ನು ಸ್ವಲ್ಪ ಸ್ವಲ್ಪ ಕೇಳಿಸಿರ್ತೀನಿ. ನೀವು ಫುಲ್ ಸಾಂಗಲ್ಲಿ ಕೇಳ್ಬೇಕಂದ್ರೆ ನಮ್ಮದಾಗಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೋಡ್ಬೋದು, ಓಕೆನಾ ಫ್ರೆಂಡ್ಸ್? ಯಾವ ಥರಪ್ಪ ಫೋಟೋ ನಿಮ್ಮ ಫೋಟೋ ಚೇಂಜ್ ಮಾಡ್ಕೋದಂತ ನಾನು ಹೇಳ್ಕೊಡ್ತೀನಿ. ಜಸ್ಟ್ ಬೇರೆ ಒಂದೇ ಫೋಟೋ ಇದೆ, ಒಂದು ಫೋಟೋ ಮಾತ್ರ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಸೊ ನಿಮ್ಮ ಲೇಡೀಸ್ ಫೋಟೋ ಎಲ್ಲ ಅಷ್ಟೇ ಸೆಟ್ ಆಗುತ್ತೆ, ಓಕೆನಾ? ಬನ್ನಿ, ಮೊದಲಾಗಿ ಅಲೈಟ್ ಮೋಷನ್ ಓಪನ್ ಮಾಡೋಣ. ನೀವು ಕಟ್ ಮಾಡದೆ ಎಂಡ್ವರೆಗೂ ನೋಡಿ.
ಊರಾಗ ನಾನು ಒಳ್ಳೆಯ ಹುಡುಗ, ಸ್ಟೇಟಸ ಇಡತೀನ ನಿನ್ನ ಹೆಸರಿನ ಮ್ಯಾಗ. ಗೆಳೆಯರು ಕೇಳಿದರ ಗೆಳತಿಯಾಗ ಹಾಡಿ ಹೇಳ್ತೀನ ನಿನ್ನ ಹೆಸರಿನ ಮ್ಯಾಗ.